ನಮಸ್ಕಾರ ರೀ ಎಲ್ಲರಿಗೂ, Cook With Sowmya ಚಾನಲ್ಗೆ ತಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಭಾಳ ಜನ ಕೇಳಾಕತ್ತಿದ್ರಿ ಹೊಸ ಹೊಸ ರೆಸಿಪೀಸ್ನ ತೋರಿಸ್ಕೊಡ್ರಿ ಅಂಥೇಳಿ. ಸೊ ಹಾಗಾಗಿ ಇವತ್ತು ಡಿಫ್ರೆಂಟಾಗಿ ನಾನು ಬೀಟ್ರೂಟ್ ಹಲ್ವಾ ತೋರಿಸ್ಕೊಡಕತ್ತೇನೆ. ಹೆಚ್ಚಾಗಿ ಬೀಟ್ರೂಟ್ ಪಲ್ಯ ಆಗಲಿ, ಅದ್ರದ್ದು ಯಾವುದೇ ಒಂದು ಕೋಸಂಬರಿನ ಆಗಲಿ ಮಕ್ಕಳಿಂದ ಹಿಡಿದು ಕೆಲವೊಬ್ಬರು ಇಷ್ಟಪಟ್ಟು ತಿನ್ನಂಗಿಲ್ಲ. ಸೊ ಈ ರೀತಿ ನೀವು ಹಲ್ವಾ ಮಾಡಿಕೊಟ್ರೆ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ, ಸ್ಕೂಲಿಂದ ಬಂದ ತಕ್ಷಣ ಕೊಡ್ಬೋದು. ಬರ್ರಿ ಹಂಗಾದ್ರೆ ತಡ ಮಾಡೋದು ಬೇಡ, ಬೀಟ್ರೂಟ್ ಹಲ್ವಾ ಹೆಂಗೆ ಮಾಡೋದು ಅಂತ ನೋಡೋಕ್ಕಿಂತ ಮುಂಚೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತ ತೋರಿಸ್ತೇನೆ. ಮೊದಲಿಗೆ ನೋಡ್ರಿ, ಇಲ್ಲಿ ಒಂದು ಕೆ ಜಿಯಷ್ಟು ನಾನು ಬೀಟ್ರೂಟ್ನ ತುರಿದಿಟ್ಕೊಂಡೇನಿ. ಚೆಂದಾಗೆ ತೊಳೆದು ಸಿಪ್ಪೆ ತೆಗೆದು ತುರಿದಿಟ್ಕೊಂಡೇನಿ. ಆದಷ್ಟು ಅದ್ರೊಳಗೆ ಮಣ್ಣು ಇರ್ತೈತಿ, ಕ್ಲೀನಾಗಿ ತೊಳ್ಕೊಬೇಕಾಗ್ತೈತಿ. ಹಾಗೆ ಸಕ್ಕರೆ, ನಿಮಗೆ sweet ಯಾವ ರೀತಿ ಬೇಕಲ್ಲ ಆ ಕನ್ಸಿಸ್ಟೆನ್ಸಿ ಒಳಗೆ ನೀವು ಸಕ್ಕರೆ ತೊಗೋಬೋದು. ಏಲಕ್ಕಿ ಪುಡಿ ಮತ್ತು ಖೋವಾ ತೊಗೊಂಡೆ ನಾನು, sweet khoa ನಂದಿನಿದು ಟೂ ಹಂಡ್ರೆಡ್ ಗ್ರಾಮ್ ಐತಿ. ಎರಡು ನೂರು ಗ್ರಾಮು ನಂದಿನಿ ಖೋವಾ, ಹಾಲು, ತುಪ್ಪ ಮತ್ತು ಸಣ್ಣದಾಗಿ ನಾನು ಕಟ್ ಮಾಡಿ ಇಟ್ಕೊಂಡೇನಿ ಗೋಡಂಬಿ ಮತ್ತು ಬಾದಾಮ್ನ. ನಾನು ದ್ರಾಕ್ಷಿ ತೊಗೊಂಡಿಲ್ಲ, ಅದು ಹುಳಿ ಬಿಡ್ತತಿ ಯಾವುದೇ ಸ್ವೀಟ್ಗೆ ಹಾಕಿದ್ರು. ಸೊ ಹಾಗಾಗಿ ತೊಗೊಂಡಿಲ್ಲ. ನೀವು ಬೇಕು ಅಂದರೆ ದ್ರಾಕ್ಷಿ ಕೂಡ ತಗೋಬೋದು. ಮೊದಲಿಗೆ ನೋಡ್ರಿ, ನಾನು ದಪ್ಪ ಕಡಾಯಿ ತೊಗೊಂಡೇನಿ. ಆದಷ್ಟು ಹಲ್ವಾ ಮಾಡುವಾಗ ತಳ ದಪ್ಪ ಇರಬೇಕು ಅಂತ ಪಾತ್ರೆನ ಯೂಸ್ ಮಾಡಬೇಕಾಗ್ತೈತಿ. ಸೊ ನಾನು ದಪ್ಪ ತಳ ಇರುವಂಥ ಕಡಾಯಿನ ತೊಗೊಂಡೇನಿ. ಕಡಾಯಿಗೆ ನಾನು ಫಸ್ಟು ಬೀಟ್ರೂಟ್ನ ಈಗ ಸೇರಿಸ್ಕೊತೇನೆ. ನಮ್ಮ ಮನೆಯೊಳಗಂತೂ ಬೀಟ್ರೂಟ್ ಹಲ್ವಾನ ಎಲ್ಲರೂ ಇಷ್ಟಪಟ್ಟು ತಿಂತೇವೆ. ನಾನು ವಾರಕ್ಕೆ ಒಂದು ಸಾರಿ ಆದರೂ ಮಾಡೇ ಮಾಡ್ತೇನೆ ಬೀಟ್ರೂಟ್ ಹಲ್ವಾನ. ಇದು ಆರೋಗ್ಯಕ್ಕೂ ಅಷ್ಟೇ ಚಲೋ ರೀ. ಹಾಗಾಗಿ ನೀವು ಜಾಸ್ತಿ ಮಾಡ್ಕೋಬೇಕು, ಗೆಸ್ಟ್ ಭಾಳ ಜನ ಬರೋರು ಅಂದಾರ ಅಂದಾಗ ಎರಡು ಕೆ ಜಿಯಷ್ಟು ಬೀಟ್ರೂಟ್ಗೆ ಇದೇ ಅಳತೆನ ನೀವು ಡಬಲ್ ಮಾಡ್ಕೋಬೋದು. ಹಾಗೆ ಸ್ನೇಹಿತರೆ, ಈಗ ನಾನು ಸ್ವಲ್ಪ ಸ್ವಲ್ಪನೇ ತುಪ್ಪ ಸೇರಿಸ್ಕೊಂತ ಬೀಟ್ರೂಟ್ನ ಹುರ್ಕೋತೇನೆ. ಇದ್ರೊಳಗಿನ ಹಸಿ ವಾಸನೆ, ಸ್ವಲ್ಪ ನೀರಿನಂಶ ಇದ್ದೇ ಇರ್ತೈತಿ ಇದ್ರೊಳಗೆ, ಹಾಗಾಗಿ ನೀರಿನಂಶ ಹೋಗೋವರೆಗೂ ತುಪ್ಪ ಹಾಕ್ಕೊಂಡು ಹುರ್ಕೋಬೇಕಾಗ್ತತಿ. ನೀವು ಇದೇ ರೀತಿ ಸೇಮ್ ಮೆಥಡ್ ಒಳಗೆ ಬೂದುಗುಂಬಳಕಾಯಿ ಹಲ್ವಾ ಮಾಡ್ಕೋಬೋದು, ಕ್ಯಾರೆಟ್ ಹಲ್ವಾ ಮಾಡ್ಕೋಬೋದು.
ಹಾಗೆ ಸ್ನೇಹಿತರೆ ನೋಡ್ರಿ, ಈಗ ನಾನು ಒಂದು ಐದು ನಿಮಿಷ ಮೀಡಿಯಮ್ ಉರಿ ಒಳಗೆ ಚೆಂದಾಗೆ ಹುರ್ಕೊಂಡೇನಿ ಬೀಟ್ರೂಟ್ ಹಸಿ ವಾಸನೆ ಹೋಗೋವರೆಗೂ. ಈಗ ನೆಕ್ಸ್ಟು ಒಂದು ಕಪ್ಪಷ್ಟು ಹಾಲನ್ನು ಸೇರಿಸ್ಕೊಳತ್ತೇನೆ. ಬೀಟ್ರೂಟ್ ಅಷ್ಟು ಬೇಗ ಸಾಫ್ಟ್ ಆಗೋದಿಲ್ಲ, ಹಾಗಾಗಿ ಸ್ವಲ್ಪ ಹಾಲು ಜೊತೆ ಕುದಿಸ್ಕೊಂಡ್ರೆ ಸಾಫ್ಟ್ ಆಗ್ತತಿ. ಹಾಗಾಗಿ ಈಗ ನೆಕ್ಸ್ಟ್ ಏನಪ್ಪ ಅಂದ್ರೆ ಒಂದು ಎಂಟರಿಂದ ಹತ್ತು ನಿಮಿಷ ಹಾಲು ಹಾಕಿ ಬೀಟ್ರೂಟ್ನ ಕುದಿಸ್ಕೋಬೇಕಾಗ್ತತಿ. ಬೀಟ್ರೂಟ್ನ ಮೀಡಿಯಮ್ ಉರಿ ಒಳಗೆ, ಆದಷ್ಟು ಸಣ್ಣ ಉರಿ ಒಳಗೆ ಕುದಿಸ್ಕೋಬೇಕಾಗ್ತತಿ. ಬೀಟ್ರೂಟ್ ಫುಲ್ ಸಾಫ್ಟ್ ಆಗಬೇಕು. ಹಾಗೆ ಸ್ನೇಹಿತರೆ, ಎಂಟರಿಂದ ಹತ್ತು ನಿಮಿಷ ಬೀಟ್ರೂಟ್ನ ಕುದಿಸ್ಕೊಂಡಾಯ್ತು. ಯಾವ ರೀತಿ ಬಂದತ್ತಂತ ನೋಡೋಣ ಬರ್ರಿ. ನಿಮ್ಗೆ ನೋಡಿದ್ರನ ಗೊತ್ತಾಗತ್ತಿರ್ಬೋದು ಎಷ್ಟು ಸಾಫ್ಟಾಗಿ ಬಂದತ್ತಂಥೇಳಿ. ಮತ್ತು ಬೀಟ್ರೂಟ್ ಒಳಗೂ ನೀರಿನ ಅಂಶ ಇರ್ತೈತಲ್ಲ, ಸೊ ಹಾಗಾಗಿ ಚೆಂದಾಗೆ ಕುದ್ದತ್ತಿ ಬೀಟ್ರೂಟು. ನೋಡ್ರಿ, ಮಾಡಬೇಕಾದ್ರೆ ಎಷ್ಟೊಂದು ಬೀಟ್ರೂಟ್ ಅನ್ಸತ್ತಿತ್ತು, ಕುದ್ಮೇಲೆ ಇಷ್ಟೇ ಇಷ್ಟ ಆಗೈತಿ ಬೀಟ್ರೂಟು. ಈಗ ನೆಕ್ಸ್ಟು ಇದಕ್ಕೆ ಸಕ್ಕರೆ ಸೇರಿಸ್ಕೊಳತ್ತೇನೆ. ಕೋವಾನು ಸೇರಿಸ್ಕೊಳತ್ತೈತಲ್ಲ, ಹಾಗಾಗಿ ಸಕ್ಕರೆ ನೋಡ್ಕೊಂಡು ಸೇರಿಸ್ಕೋಬೇಕಾಗ್ತತಿ. ಎರಡೂ ಸೇರಿದ ಮೇಲೆ ಒಂಥರ ತುಂಬ sweet ಆಗ್ತೈತೆ, ಹಾಗಾಗಿ ನಾನು ಸ್ವಲ್ಪ ಸಕ್ಕರೆ ಸೇರಿಸ್ಕೊಳತ್ತೇನೆ. ಒಂದೆರಡು ನಿಮಿಷ ಈ ಥರ ಮಿಕ್ಸ್ ಮಾಡ್ಕೊಂಡ್ರೆ ಸಕ್ಕರೆ ಆಟೋಮೆಟಿಕಲಿ ಕರಗ್ತತಿ. ಆಲ್ರೆಡಿ ಈಗ ಬೀಟ್ರೂಟ್ನ ಚೆಂದಾಗೆ ನಾವು ಹುರ್ಕೊಂಡೇವಿ. ಹತ್ತು ನಿಮಿಷ ಮುಚ್ಚಳ ಮುಚ್ಚಿ ಬೇಯಿಸ್ಕೊಂಡಿರೋದ್ರಿಂದ ಇನ್ನೇನು ಎಕ್ಸ್ಟ್ರಾ ಬೇಯಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದೊಂದೇ ಇಂಗ್ರೀಡಿಯೆಂಟ್ಸ್ನ ಮಿಕ್ಸ್ ಮಾಡ್ಕೊತ ಹೋಗ್ಬೇಕಾಗ್ತೈತೆ ಅಷ್ಟೆ. ಹಾಗೆ ಸ್ನೇಹಿತರೆ, ಸಕ್ಕರೆ ಚೆಂದಾಗೆ ಕರಗ್ತೀಗ ಬೀಟ್ರೂಟ್ ಜೊತೆ. ನೆಕ್ಸ್ಟು ನಾನು ಕೋವಾ ಸೇರಿಸ್ಕೊಳತ್ತೇನೆ. ಕೋವಾ ಆಟೋಮೆಟಿಕ್ಕಾಗಿ ಈ ಬಿಸಿ ಕರಗ್ತತ್ತೀಗ, ನೀವೇನು ಇದನ್ನು ಪುಡಿ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಒಂದೆರಡರಿಂದ ಮೂರು ನಿಮಿಷ ಈ ರೀತಿ ಮಿಕ್ಸ್ ಮಾಡ್ಕೊತ ಹೋದ್ರೆ ಕೋವಾ ಕರ್ಗಕ್ಕೆ ಶುರು ಆಗ್ತತಿ.
ಈ ನೀರಿನ ಅಂಶ ಎಲ್ಲ ಹೋಗೋವರೆಗೂ ಚೆನ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಸ್ನೇಹಿತರೆ ನೋಡ್ರಿ, ಎರಡರಿಂದ ಮೂರು ನಿಮಿಷ ಆಯಿತು. ಯಾವ ರೀತಿ ಖೋವಾ ಎಲ್ಲ ಚೆನ್ನಾಗೆ ಮಿಕ್ಸ್ ಆಗೈತೆ ಅಂತ ನಿಮಗೆ ಕಾಣಿಸತ್ತಿರ್ಬೋದು. ಇನ್ನು ಬರ್ತಾ ಬರ್ತಾ ಗಟ್ಟಿಯಾಗಕ್ಕೆ ಶುರು ಆಗ್ತತಿ. ಸ್ವಲ್ಪ ಇದಕ್ಕಿಂತ ಗಟ್ಟಿಯಾಗಿದ್ರನ ಟೇಸ್ಟು, ಇಲ್ಲಾಂದ್ರೆ ಪಾಯಸದ ಥರ ಅನಿಸ್ತತಿ ಹಲ್ವಾ. ಈಗ ನೋಡ್ರಿ, ಇದು ಹಲ್ವಾ ಮೀಡಿಯಮ್ ಉರಿ ಒಳಗೆ ಇದೇ ರೀತಿ ಕುದೀತಿರ್ಲಿ. ಅಷ್ಟೊತ್ತಿಗೆ ಗೋಡಂಬಿ ದ್ರಾಕ್ಷಿನ ಫ್ರೈ ಮಾಡ್ಕೊಳ್ಳೋನು. ಹಾಗೆ ಸ್ನೇಹಿತರೆ, ಈಗ ತುಪ್ಪ ಸೇರಿಸ್ಕೊಳತ್ತೇನೆ. ಕೆಲವೊಬ್ಬರಿಗೆ ತುಪ್ಪ ಇನ್ನೂ ಭಾಳ ಇಷ್ಟ, ಇನ್ನೂ ಬೇಕು ಅಂದರೆ ನೀವು ಜಾಸ್ತಿ ಸೇರಿಸ್ಕೋಬೋದು ತುಪ್ಪನ. ಈಗ ತುಪ್ಪ ಸೇರಿಸ್ಕೊಂಡು ಗೋಡಂಬಿ ದ್ರಾಕ್ಷಿನ ಫ್ರೈ ಮಾಡ್ಕೋಬೇಕು. ಡೈರೆಕ್ಟಾಗಿ ಹಲ್ವಾಕ್ಕೆ ನೀವು ಸೇರಿಸ್ಕೊಳ್ಳೋದಕ್ಕಿಂತ ಗೋಡಂಬಿ ದ್ರಾಕ್ಷಿನ ತುಪ್ಪದ ಜೊತೆ ಹುರಿದು ಸೇರಿಸ್ಕೊಂಡ್ರೆ ಇನ್ನೂ ಟೇಸ್ಟ್ ಅನಿಸ್ತೈತಿ. ನೀವು ಇನ್ನೂ ಬೇಕಾದರೆ ನಿಮ್ಗೆ ಇಷ್ಟವಾಗಿರುವಂಥ ಡ್ರೈ ಫ್ರೂಟ್ಸ್ನ ಸೇರಿಸ್ಕೋಬೋದು. ನಾನು ಆಲ್ರೆಡಿ ಹುರಿಬೇಕಾದ್ರನ ತುಪ್ಪ ಸೇರಿಸಿ ಹುರಿದ್ದೇನೆ ಬೀಟ್ರೂಟ್ ಹುರಿಯುವಾಗ. ಈಗ ಹಾಗಾಗಿ ಗೋಡಂಬಿ ದ್ರಾಕ್ಷಿ ಹುರಿಯೋಕೆ ಎಷ್ಟು ಬೇಕಲ್ಲ ಅಷ್ಟೇ ಅಷ್ಟು ತುಪ್ಪ ಸೇರಿಸ್ಕೊಂಡು ನಾನು ಹುರ್ಕೊಳತ್ತೇನೆ. ಬೀಟ್ರೂಟ್ ಕೂಡ ಚೆನ್ನಾಗೆ ಕುದಿಯತ್ತತಿ. ಹಾಗೆ ಸ್ನೇಹಿತರೆ, ಗೋಡಂಬಿ ಮತ್ತು ಬಾದಾಮಿ ಈ ಕಲರ್ ಒಳಗೆ ನೋಡ್ರಿ ಚೇಂಜ್ ಆಗೈತಿ. ಇಷ್ಟು ಹುರ್ಕೊಂಡ್ರೆ ಸಾಕು. ನಾನೀಗ ಬೀಟ್ರೂಟ್ಗೆ ಸೇರಿಸ್ಕೊತೇನೆ. ಈಗ ಫೈನಲಾಗಿ ನಾನು ಏಲಕ್ಕಿ ಪುಡಿ ಸೇರಿಸ್ಕೊಳತ್ತೇನೆ. ಇನ್ನೇನಿಲ್ಲ, ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೊಂಬಿಟ್ರೆ ಬಿಸಿ ಬಿಸಿ ಗರ್ಮಾ ಗರಂ ಬೀಟ್ರೂಟ್ ಹಲ್ವಾ ರೆಡಿ ಆದಂಗೆ ನೋಡ್ರಿ. ಇಷ್ಟೇ, ಏನು ದೊಡ್ಡ ಕೆಲಸ ಇಲ್ಲ, ದಿಢೀರಂತ ಮಾಡ್ಕೊಂಬಿಡ್ಬೋದು. ಬೀಟ್ರೂಟ್ ತುರಿಯೋದು ಒಂದೇ ಕೆಲಸ ಅನಿಸ್ತೈತಿ, ಉಳ್ದಿರೋದೇನು ತೊಂದರೆ ಇಲ್ಲ, ಪಟ ಪಟ ಅಂತೇಳಿ ಮಾಡ್ಕೋಬೋದು. ಇನ್ನೂ ನಿಮಗೆ ಕ್ವಿಕ್ಕಾಗಿ ಬೇಕಪ್ಪ, ಯಾರಾದರೂ ಗೆಸ್ಟ್ ಬರತ್ತಾರ ಅಂದಾಗ ನೀವು ಕುಕ್ಕರ್ ಒಳಗೂ ಕೂಡ ಮಾಡ್ಕೋಬೋದು. ನೋಡ್ರಿ, ಈ ರೀತಿ ಈ ಕನ್ಸಿಸ್ಟೆನ್ಸಿ ಬಂದ್ರೆ ಬೀಟ್ರೂಟ್ ಹಲ್ವಾ ರೆಡಿ ಆದಂಗನ. ಆಮೇಲೆ ತಣ್ಣಗಾದ್ಮೇಲೆ ಇನ್ನೊಂಚೂರು ಗಟ್ಟಿಯಾಗೆ ಆಗ್ತೈತಿ. ಹಂಗೆ ನೋಡ್ರಿ, ಈಗ ಸ್ವಲ್ಪ ಟೇಸ್ಟ್ ಮಾಡಿ ನೋಡಬೇಕು ಅಂತ ಅನ್ಸತತ್ತಿ. ನನಗೂ ಕ್ಯೂರಿಯಾಸಿಟಿ ಐತಿ ಯಾವ ರೀತಿ ಬಂದೈತೆ ಹಲ್ವಾ ಅಂಥೇಳಿ. ಸೊ ಬರ್ರಿ, ಈಗ ಶೇರ್ ಮಾಡ್ಕೊಳ್ತೇನೆ ನಿಮ್ಮ ಜೊತೆ ಹೆಂಗೆ ಬಂದೈತೆ ಅಂಥೇಳಿ. ಏನೇ ಆಗಲಿ ಬಿಸಿ ಬಿಸಿಯಾಗಿ ತಿಂದ್ರನ ಟೇಸ್ಟ್ ಅಂತ ಹೇಳ್ಬೋದು. ನನ್ನ ಫೇವ್ರೆಟ್ ಸ್ವೀಟ್ಸ್ ಒಳಗೆ ಇದು ಕೂಡ ಒಂದು.
ಖರೇನ ಚಲೋ ಬಂದತ್ ನೋಡ್ರಿ ಹಲ್ವಾ. ಮೇನ್ ಏನಂದ್ರೆ ಕೋವಾ ಹಾಕಿ ಮಾಡ್ತಾವಲ್ಲ, ಅದು ಇನ್ನೂ ಎಕ್ಸ್ಟ್ರಾ ಟೇಸ್ಟ್ ಕೊಡ್ತೈತಿ ಹಲ್ವಾಕ್ಕೆ. ನೀವು ಯಾವುದೇ ಹಲ್ವಾ ಮಾಡಿರಿ, ಖೋವಾ ಹಾಕಿ ಮಾಡಿದ್ರೆ ಎಕ್ಸ್ಟ್ರಾ ಟೇಸ್ಟ್ ಇರ್ತೈತಿ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಸ್ಪೆಷಲ್ ರೆಸಿಪಿ ಹೆಂಗೆ ಮಾಡೋದು ಅಂಥೇಳಿ ನಿಮ್ಮೆಲ್ರಿಗೂ ಇಷ್ಟ ಆಗೈತೆ ಅಂತ ಭಾವಿಸ್ತೇನೆ. ಮತ್ತಷ್ಟು ಹೊಸ ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ subscribe ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಸಿಗೋಣ ಮತ್ತೊಂದು ಹೊಸ ಈಸಿ ರೆಸಿಪಿ ಜೊತೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.